ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ನಾವು ಯಾರನ್ನು ತುಂಬಾ ಪ್ರೀತಿ ಮಾಡ್ತಾ ಇರ್ತೀವಿ, ಆದರೆ ಆ ಕಡೆಯಿಂದ ಯಾವುದೇ ಥರ ರಿಯಾಕ್ಷನ್ ಇರಲ್ಲ, ಅಥವಾ ಅವ್ರು ಆಲ್ರೆಡಿ ಮದುವೆ ಆಗ್ಬಿಟ್ಟಿರುತ್ತೆ, ಅಥವಾ ಅವರು ನಮಗೆ ಬೇಕಾದಂತಹ ಸಮಯ ಆಗಲಿ ಅಥವಾ ನಾವು ಹಾಕಷ್ಟೇ ಎಫರ್ಟ್ ಹಾಕ್ತಾ ಇಲ್ಲ ಅಂತ ಹೇಳಿದರೆ ಆ ರಿಲೇಷನ್ಶಿಪ್ಪನ್ನು ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಪ್ರೀತಿ ಅನ್ನೋದು ಬ್ಯೂಟಿಫುಲ್ ಎನರ್ಜಿ. ಸ್ಪೆಕ್ಟ್ರಮ್ ಆಫ್ ಫೀಲಿಂಗ್ಸಲ್ಲಿ ಯಾವುದಕ್ಕೆ ಹೈಯೆಸ್ಟ್ ಸ್ಪೆಕ್ಟ್ರಮ್ ಇದೆಯಪ್ಪ ಅಂತ ಹೇಳಿದ್ರೆ ಪ್ರೀತಿಗೆ. ಪ್ರೀತಿ ಯಾರಿಗೆ ಬೇಡ ಹೇಳಿ? ನಮ್ಮ ಕೊಡ್ ತಾಯಿ ಕೊಡ್ತಕ್ಕಂಥ ಪ್ರೀತಿ, ನನ್ನ ತಂಗಿ ಕೊಡ್ತಕ್ಕಂಥ ಪ್ರೀತಿ, ನನ್ನ ಅಕ್ಕ ಕೊಡ್ತಕ್ಕಂಥ ಪ್ರೀತಿ, ಎಲ್ಲ ಥರದ ಪ್ರೀತಿ ಕೂಡ ನಮಗೆ ಬೇಕಾಗತ್ತೆ. ಯಾರು ನಾವು ತುಂಬ ಇಷ್ಟಪಡೋರು ನಮ್ಮ ಕಡೆ ಆಸಕ್ತಿ ತೋರಿಸ್ತಿಲ್ಲ ಅಥವಾ ನಮಗೆ ಆಲೋಚಿಸ್ತಾ ಇಲ್ಲ ಅಂತ ಹೇಳಿದ್ರೆ ನಮಗೆ ಏನೋ ಕಳ್ಕೊಂಡಷ್ಟು ನೋವಾಗುತ್ತೆ. ನೋಡಿ, ಯಾರನ್ನೋ ನಾವು ಮಿಸ್ ಮಾಡ್ಕೋತಾ ಇದ್ರೆ ಎಷ್ಟು ನೋವಾಗ್ತಾ ಇರುತ್ತಪ್ಪ ಅಂತ ಹೇಳಿದ್ರೆ, ಫಿಸಿಕಲ್ ಆಗೋ ಪೇನಿಗಿಂತ ಮಾನಸಿಕವಾಗಿ ಆಗೋ ದುಃಖ ನೋವು ಇದೆಯಲ್ಲ, ಅದಕ್ಕೆ ಯಾವುದೇ ರೀತಿಯ ಹೋಲಿಕೆ ಇಲ್ಲ. ಆದರೆ ಇಂತಹ ಸಿಚುಯೇಷನಲ್ಲಿ ಹೇಗೆ ನಮ್ಮ ಮಾನಸಿಕ ನೆಮ್ಮದಿಯನ್ನು ನಾವು ಹ್ಯಾಂಡಲ್ ಮಾಡೋದು, ಹೇಗೆ ನಮ್ಮ ಮನಸ್ಥಿತಿಯನ್ನು ಚೆನ್ನಾಗಿಟ್ಕೊಳ್ಳೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಕೆಲವು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ನೋಡಿ, ಯಾವತ್ತೂ ತಿಳ್ಕೊಳ್ಳಿ, ನಮ್ಮ ಭಾವನೆಗೆ ರೆಸಿಪ್ರೊಕೇಶನ್ ಅಂತ ಹೇಳ್ತಾರೆ. ಯಾರು ನಮ್ಮ ಭಾವನೆಗೆ ಸ್ಪಂದಿಸಲ್ವೋ ಅವರಿಗೆ ಒಂದೇ ಒಂದು ಸೆಕೆಂಡ್ ಪ್ರೀತಿ ಕೂಡ ಕೊಡಬೇಡಿ. ನೋಡಿ, ಯಾವಾಗ ಒಬ್ಬ ಮನುಷ್ಯನಿಗೆ ಆತಂಕ ಶುರುವಾಗುತ್ತೆ, ಅದರಲ್ಲೂ ಪ್ರೀತಿಯಲ್ಲಿ ಆತಂಕ ಇರಲೇಬಾರ್ದು. ನಾನು ಹೇಳಿದೆ, ಒಂದು ಅದ್ಭುತವಾದ ಒಂದು ಫೀಲಿಂಗ್ ಏನಪ್ಪಾ ಅಂತ ಹೇಳಿದ್ರೆ ಪ್ರೀತಿ. ಆ ರಿಲೇಶನ್ಶಿಪ್ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ, ನಾನು ಮತ್ತೆ ನನ್ನ ಪಾರ್ಟ್ನರಲ್ಲಿ ಗ್ರೋತ್ ಇರಬೇಕು, ಆ ಪಾರ್ಟ್ನರ್ ನನ್ನನ್ನು ರೆಸ್ಪೆಕ್ಟ್ ಮಾಡಬೇಕು. ಇವತ್ತು ನೋಡಿ, ಹೆಚ್ಚಾಗಿ ಮದುವೆಗಳು ಯಾಕೆ ಮುರಿತಾ ಇದೆಯಪ್ಪ ಅಂತ ಹೇಳಿದ್ರೆ, ಆಗಿನ ಕಾಲದ ಮದುವೆನೇ ಬೇರೆ, ಈಗಿನ ಕಾಲದ ಮದುವೆನೇ ಬೇರೆ. ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಆದರೆ ಈಗ ನಮ್ಮ ಫೀಲಿಂಗ್ಸಿಗೆ ಬೆಲೆ ಕೊಡದೇ ಇರೋರು, ನಮ್ಮ ಸಮಯಕ್ಕೆ ಬೆಲೆ ಕೊಡದೇ ಇರೋರ ಜೊತೆ ಸಂಬಂಧದಲ್ಲಿದ್ದರೆ ನಾವು ಮಾನಸಿಕವಾಗಿ ಕುಗ್ತಾ ಹೋಗ್ತೀವಿ. ಎಲ್ಲಿ ಮರ್ಯಾದೆ ಇರಲ್ವೋ ಅಲ್ಲಿ ಪ್ರೀತಿ ಖಂಡಿತವಾಗ್ಲೂ ಒಂದು ಅಣು ಮಾತ್ರ ಕೂಡ ಇರಲ್ಲ. ನೋಡಿ, ಯಾವಾಗ ಅವರಿಗೆ ನಾವು ಬೇಕೋ, ಅವರಿಗೆ ಯಾವಾಗಲೂ ಬೋರ್ ಆದಾಗ ಅಥವಾ ಅವ್ರು ನಮ್ಮೊಟ್ಟಿಗೆ ಮಾತಾಡಬೇಕು ಅಂತ ಅನ್ಸಿದಾಗ ಅಥವಾ ಅವರಿಗೆ ಟೈಮ್ ಸಿಕ್ಕಿದಾಗ ಬರ್ತಾರಲ್ಲ, ಅದು ಪ್ರೀತಿ ಅಲ್ಲ. ಪ್ರೀತಿ ಅಂತ ಹೇಳಿದ್ರೆ ಕೊಟ್ಟು ತಗೊಳ್ಳೋದು. ಯಾವಾಗ ನಾವು ಬರೀ ಕೊಡ್ತಾ ಹೋಗ್ತೀವೋ ನಮ್ಮ ಎನರ್ಜಿ ಡ್ರೈನ್ ಆಗ್ತಾ ಹೋಗುತ್ತೆ. ಈಗ ಬರೀ ನಾನು ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ರೆ ನನ್ನಲ್ಲಿ ಇರ್ತಕ್ಕಂಥದ್ದು ಕಳ್ಕೊತಾ ಬರ್ತೀನಿ. ಯಾವಾಗ ನೀವು ಇಂಥ ಸಂಬಂಧದಲ್ಲಿ ಇರ್ತೀರೋ, ನಿಮ್ಮ ಸೆಲ್ಫ್ ಎಸ್ಟೀಮ್, ಸೆಲ್ಫ್ ಕಾನ್ಫಿಡೆನ್ಸ್, ನಿಮ್ಮ ಮೇಲೆ ಆತ್ಮವಿಶ್ವಾಸ ಏನಿರುತ್ತೋ ಅದನ್ನು ಕಳ್ಕೊತಾ ಬರ್ತೀರಾ. ನಿಮ್ಮ ಐಡೆಂಟಿಟಿ ಏನಿರುತ್ತೆ ಅದನ್ನು ಕಳ್ಕೊತಾ ಬರ್ತೀರಾ. ಮಾನಸಿಕವಾಗಿ ನೆಮ್ಮದಿಯನ್ನು ಕೆಡಿಸ್ಕೋತಾ ಹೋಗ್ತೀರಾ. ಮನಸ್ಸಿಗೆ ಯಾವಾಗ ನೆಮ್ಮದಿ ಇರಲ್ವೋ, ಶಾಂತಿ ಇರಲ್ವೋ, ಆಗ ನಿಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಗ್ತಾ ಹೋಗುತ್ತೆ. ಕ ಕೊನೆಗೆ ಅದು ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ. ಯಾವಾಗಲೂ ಅಷ್ಟೇ, ಅವ್ರು ಫೋನ್ ಮಾಡಲಿಲ್ಲ ಅಂತ ಹೇಳಿದ್ರೆ Anxiety ಆಗೋದು, ಕಾಲ್ ಬರಲಿಲ್ಲ ಅಂತ ಹೇಳಿದ್ರೆ Anxiety ಆಗೋದು, ಸ್ವಲ್ಪ ನಮ್ಮ ಹತ್ರ ಮುಂಚೆ ರೀತಿ ಮಾತಾಡಲಿಲ್ಲ ಅಂತ ಹೇಳಿದ್ರೆ ಆತಂಕ ಆಗೋದು. ಈ ಆತಂಕ ಬೆಳೆದು ಬೆಳೆದು ಪ್ಯಾನಿಕ್ ಅಟ್ಯಾಕಿಗಾಗುತ್ತೆ. ಪ್ಯಾನಿಕ್ ಅಟ್ಯಾಕು ಎಮ್ ಐನ ಮಿಮಿಕ್ ಮಾಡ್ತಾ ಹೋಗುತ್ತೆ. ಕೆಲವೊಮ್ಮೆ ಕಾರ್ಡಿಯಕ್ ಅರೆಸ್ಟ್ ಆದ ಹಾಗೆ ಫೀಲ್ ಆಗುತ್ತೆ, ಉಸಿರು ಕಟ್ಟದಾಗುತ್ತೆ, ಎದೆ ಭಾರ ಆಗೋದು, ಕೈ ಕಾಲು ತಣ್ಣಕ್ಕಾಗೋದು, ಉಸಿರಾಡ್ಲಿಕ್ಕೆ ಆಗದೆ ಇರೋದು. ಶುರುಗೆ ಇಂತಹದೊಂದು ಯಾರನ್ನೋ ಚೇಸ್ ಮಾಡೋದು ತುಂಬಾ ಖುಷಿ ಅನ್ಸುತ್ತೆ. ಅವ್ರೊಂದು ಸ್ವಲ್ಪ ಅಟೆನ್ಷನ್ ಕೊಟ್ಟರೆ ನಮಗೆ ಡೋಪಾಮೈನ್ ರಿಲೀಸ್ ಆಗುತ್ತೆ, ಒಂಥರ ಸಂತೋಷ ಖುಷಿ ಆಗುತ್ತೆ. ಆದರೆ ಪ್ರೀತಿ ಅನ್ನೋದು ಕೊಟ್ಟು ತಗೋಬೇಕು ಹೊರತು ನೀವು ಅದನ್ನು ಅಟ್ಟಿಸ್ಕೊಂಡು ಹೋಗ್ತಾ ಇದ್ರೆ ದೂರ ಹೋಗ್ತಾ ಹೋಗುತ್ತೆ. ನಿಮ್ಮ ಸೆಲ್ಫ್ ರೆಸ್ಪೆಕ್ಟನ್ನು ಎತ್ತಿಟ್ಕೊಳ್ಳಿ, ಹಿಂದೆ ಬನ್ನಿ. ಯಾಕಂತ ಹೇಳಿದ್ರೆ ಒಂದಲ್ಲ ಒಂದು ದಿನ ನಿಮ್ಮನ್ನು ಪ್ರೀತಿ ಮಾಡೋರು ಬರ್ತಾರೆ. ಆಗ ನಿಮ್ಮನ್ನು ನಾವು ಪ್ರೀತಿಸೋರಿಗಿಂತ ನಮಗೆ ಪ್ರೀತಿ ಕೊಡೋರ ಜೊತೆ ನಾವು ಸಂಬಂಧವನ್ನು ಇಟ್ಕೋಬೇಕು ಹೊರತು ಪ್ರೀತಿಯನ್ನು ನೋಡಿ ಯಾವುದೇ ಒಂದು ಬೆಕ್ಕನ್ನು ತಗೊಳ್ಳಿ, ಅದನ್ನು ಅಟ್ಟಿಸ್ಕೊಂಡು ಹೋದರೆ ಅದು ದೂರ ಹೋಗುತ್ತೆ. ಅದೇ ಅದಕ್ಕೆ ಬೇಕಾದ ವಸ್ತು ನಮ್ಮ ಹತ್ರ ಇದ್ದರೆ ಅದಾಗ ಅದೇ ಬರುತ್ತೆ. ಹಾಗಾಗಿ ಯಾವುದೇ ಒಂದು ಸಂಬಂಧದಲ್ಲಿ ಸಿಂಗಲ್ ಎಫರ್ಟ್ ಹಾಕ್ತಾ ಇದ್ದೀರಾ ಅಂತ ಹೇಳಿದರೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಮರ್ಯಾದೆ ಇಲ್ಲ, ಪ್ರೀತಿ ಇಲ್ಲ. ಯಾಕಂತ ಹೇಳಿ ನೋಡಿ, ನಾನು ಯಾವಾಗಲೂ ಹೇಳ್ತೀನಿ, ಪ್ರೀತಿ ಅನ್ನೋದು ಸದಾ ಇರಲ್ಲ. ಪ್ರೀತಿ ಈಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಟ್ರಾನ್ಸಾಕ್ಷನ್ ಆಗ್ಬಿಟ್ಟಿದೆ. ನೀನು ಹೀಗೆ ನನ್ನ ರೀತಿಯಲ್ಲಿ ನಡ್ಕೊಂಡ್ರೆ ಮಾತ್ರ ನಾನು ನಾನು ನಿನ್ನ ಪ್ರೀತಿಸ್ತೀನಿ, ನೀನು ಅದು ಮಾಡು ಇದು ಮಾಡು ಅಂತ ಹೇಳಿ ನಾವು ಇನ್ನೊಂದು ವ್ಯಕ್ತಿಯನ್ನು ಕಂಟ್ರೋಲ್ ಮಾಡ್ತಾ ಹೋಗ್ತೀವಿ. ಆದರೆ ನಿಜವಾದ ಪ್ರೀತಿ ಏನಪ್ಪ ಅಂತ ಹೇಳಿದ್ರೆ, ನಾವು ಒಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅವರ ರೀತಿ ಅವರನ್ನ ಇರ್ಲಿಕ್ಕೆ ಬಿಡ್ತೀವಿ ಹೊರತು ಕಟ್ಟುಪಾಡಲ್ಲಿ ಅವರನ್ನ ಇಡ್ಲಿಕ್ಕೆ ಹೋಗಲ್ಲ. ಹಾಗಾಗಿ ಪ್ರೀತಿ ಅಂತ ಹೇಳಿದ್ರೆ ಬಿಟ್ಟು ಅದು ವಾಪಸ್ ನಮ್ಮ ಹತ್ರ ಬರುತ್ತೆ ಅಂತ ಹೇಳಿದ್ರೆ ಅದು ನಿಜವಾದ ಪ್ರೀತಿ. ಹಾಗಾಗಿ ನಿಮ್ಮ ಪ್ರೀತಿ ಅಮೂಲ್ಯವಾದದ್ದು, ಅದನ್ನು ಯಾರಿಗೆ ಯೋಗ್ಯತೆ ಇರುತ್ತೆ, ಅರ್ಹರಾಗಿರ್ತಾರೆ ಅವರೇ ಕೊಡಿ. ಯಾರು ನಿಮ್ಮ ಸಂಪೂರ್ಣವಾಗಿ ನಿಮ್ಮನ್ನು ಅಕ್ಸೆಪ್ಟ್ ಮಾಡಿ ನಿಮ್ಮನ್ನು ಪ್ರೀತಿ ಮಾಡ್ತಾರೋ ಅಂಥವರಿಗೆ ನಿಮ್ಮ ಪ್ರೀತಿಯನ್ನು ಕೊಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.